The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮಾಸ್ತಿ ಕನ್ನಡದ ಆಸ್ತಿ ಖ್ಯಾತಿಯ ಮಾಸ್ತಿ ಗ್ರಾಮದಲ್ಲಿ ಒಸಾಟ್ ಸಂಸ್ಥೆಯ ಮೇಲ್ವಿಚಾರಣೆಯಲ್ಲಿ ಅಮೆರಿಕದಲ್ಲಿ ನೆಲೆಸಿರುವ ಗುಜರಾತಿನ ಉದ್ಯಮಿ ಜನಾರ್ದ ಟಕ್ಕರ್ ಹಾಗೂ ಅವರ ಪತ್ನಿ ಲಿಂಡಾ ಟಕ್ಕರ್ ಅವರ ಕುಟುಂಬದ ಫೌಂಡೇಶನ್ ಹೆಸರಿನಲ್ಲಿ 8 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಕರ್ನಾಟಕ ಪಬ್ಲಿಕ್ ಶಾಲೆಯ ಮರುನಿರ್ಮಾಣದ ನೂತನ ಕಟ್ಟಡ ಇಂದು ಲೋಕಾರ್ಪಣೆಯ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ, ಮಾನ್ಯ ಶಾಸಕರು ಹಾಗೂ ಕೋಮಲ್ ಅಧ್ಯಕ್ಷರಾದ ಕೆ.ವೈ. ನಂಜೇಗೌಡರು, ವಿಧಾನ ಪರಿಷತ್ ಸದಸ್ಯರಾದ ಎಂ.ಎಲ್. ಅನಿಲ್ ಕುಮಾರ್, ಇಂಚರ ಗೋವಿಂದರಾಜು, ಕಟ್ಟಡ ನಿರ್ಮಾಣ ದಾನಿಗಳಾದ ಜನಾರ್ದ ಟಕ್ಕರ್, ಲಿಂಡಾ ಟಕ್ಕರ್ ಹಾಗೂ ಒಸಾಟ್ ಸಂಸ್ಥೆಯ ಮುಖ್ಯಸ್ಥರು ಸೇರಿದಂತೆ ಅಧಿಕಾರಿಗಳು, ಜನಪ್ರತಿನಿಧಿಗಳ ಜೊತೆ ಆಧುನಿಕ ಕನ್ನಡ ಸಣ್ಣಕತೆಗಳ ಜನಕ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಹಾಗೂ ಕನ್ನಡಿಗರ ಜನಮಾನಸದಲ್ಲಿ ಶಾಶ್ವತವಾಗಿ ಸ್ಥಾನ ಪಡೆದಿರುವ ಪ್ರೀತಿಯ ಅಪ್ಪು ಪವರ್ ಸ್ಟಾರ್ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ಸಮರ್ಪಿಸಲಾಯಿತು. ವರದಿ: ಸಲೀಂ ಪಾಷ, ಕೋಲಾರ.
ಉದ್ಘಾಟನೆಯ ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ನಂಜೇಗೌಡರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ದಾನಿಗಳಾಗಿ ಅವ್ರ ಜೊತೆಗೆ ಏನು ಓಸ್ಯಾಟ್ ಅಂತ ಹೇಳಿದೆ, ಅವ್ರ ಜೊತೆಗೆ ಶ್ರೀಮತಿ ಲಿಂಡಾ ಅವರು ಇರ್ಬೋದು, ಶ್ರೀಯುತ ಜನಾರ್ದನ್ ಟಕ್ಕರ್ ಅವರು ಏನು ಮತ್ತೆ ಅವರ ಟೀಮ್ ಅವರು ಏನು, ನೀವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾಗಿದ್ದೀರಿ. ನಮ್ಮ ಇಲಾಖೆಗೆ ಒಂದು ಹೆಚ್ಚು ಶಕ್ತಿಯನ್ನ, ಈ ದೇಶದ ಪ್ರಗತಿಗೋಸ್ಕರ, ನಮ್ಮ ಮಕ್ಕಳಿಗ ಭವಿಷ್ಯಕ್ಕೋಸ್ಕರ ನೀವೇನು ಸಹಕಾರವನ್ನು ಮಾಡಿದಿರಿ, ನಿಮ್ಮಿಬ್ಬರಿಗೂ ಮತ್ತೆ ನಿಮ್ಮ ಜೊತೆಗಿರ್ತಕ್ಕಂಥವ್ರು, ನಿಮ್ಮ ಫೌಂಡೇಶನ್ ಇರ್ಬೋದು, ಎಲ್ಲರೂ ಕೂಡ ಯಾರ್ಯಾರು ಸಹಕಾರ ಮಾಡಿದಿರಿ, ನಿಮಗೆಲ್ಲರಿಗೂ ಕೂಡ ಇಲಾಖೆ ಪರವಾಗಿ, ವಿಶೇಷವಾಗಿ ನಮ್ಮ ಸರ್ಕಾರದ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. We thank you and your Tucker and Mr. Janardhan, thank you so much for all your team, everybody who has helped us in investing for the future of our children, which is most important. Thank you very much. From our government also, I really thank you also. ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಮೇಲ್ಮನೆಯ ಶಾಸಕ ಮಿತ್ರರು ಆಗಿರ್ತಕ್ಕಂಥ ಶ್ರೀಯುತ ಅನಿಲ್ ಕುಮಾರ್ ಅವರೇ, ಅದೇ ರೀತಿ ಮತ್ತೊಬ್ಬ ಹಿರಿಯರು ಮೇಲ್ಮನೆಯ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಗೋವಿಂದರಾಜರವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಶ್ರೀಮತಿ ರಾಜಮ್ಮನವರೇ, SDMC ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ರಮ್ ಪಾಷಾರವರೇ, ಗ್ರಾಮ ಪಂಚಾಯತಿಯ ಸದಸ್ಯರು ಇರ್ಬೋದು ಮತ್ತೆ ಎಲ್ಲ SDMCಯ ಸದಸ್ಯರು ಇರ್ಬೋದು, ವೇದಿಕೆ ಮೇಲೆ.
ಮತ್ತೆ ಬೇರೆ ಬೇರೆ ಸ್ಟೇಟಲ್ಲೂ ಕೂಡ ಯಾವ ರೀತಿ ಇದೆ ನೋಡಿಕೊಂಡು 33 ಯೂಶಲಿ ಇತ್ತು ಅದು ಮುಂಚೆಯಿಂದನೂ ಕೂಡ. ಅವಾಗೆಲ್ಲ ಅದು 35 ಯಾವಾಗ ಮಾಡಿದ್ರು ಅದೆಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಈ ಚರ್ಚೆ ಎಲ್ಲ ಆದಮೇಲೆ ಆಮೇಲೆ ನಾವು ಬೇರೆ ಭಾಳ ಸ್ಟ್ರಿಕ್ಟಾಗಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಕಂಟ್ರಿಯಲ್ಲೇ ಫಸ್ಟ್ ಸ್ಟೇಟು ಎಲ್ಲಿ ವ್ಯತ್ಯಾಸ ಮಾಡಿ ಏನು ಪವಿತ್ರ ಎಕ್ಸಾಮಿನೇಷನ್ನ ಪವಿತ್ರತೆ ಕಾಪಾಡಬೇಕು ಅಂತೀವಿ, ಅದು ಸ್ಯಾಂಟಿಟಿ ಮಾಡಬೇಕು. ಯಾಕಂದರೆ ಮಕ್ಕಳಿಗೆ ಯಾವತ್ತೂ ಕೂಡ ಅವಕಾಶಗಳು ಕೊಡ್ಬೋದು, ಆದರೆ ಕಾಪಿ ಮಾಡೋದು ಇದೆಲ್ಲ ನಿಲ್ಲಿಸಬೇಕು. ಈಗ ಅದು ಹತೋಟಿಗೆ ಬಂದಿರೋದ್ರಿಂದ 33%
ಕ್ವಾಲಿಟಿ ಹೋಗುತ್ತೆ ಎಜುಕೇಷನ್ ಅನ್ನೋ ಒಂದು ಇದು ಚರ್ಚೆ ಆಗ್ತದೆ.
ಏನಿಲ್ಲ, 2% ಅಲ್ಲಿ ಆಗೋದಿಲ್ಲ. ಆಮೇಲೆ ಇದನ್ನು ನಾನು ತೀರ್ಮಾನ ಮಾಡಲ್ಲ. ಟೆಕ್ನಿಕಲಿ ಯಾವ ಒಂದು ಹೇಳ್ಬಿಡ್ತೀನಿ, ಯಾವುದೇ ತೀರ್ಮಾನ ನಮ್ಮ ಇಲಾಖೆಯಲ್ಲಿ ಮಾಡಬೇಕಾದ್ರೆ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿರ್ತೀವಿ, ಅವ್ರ ಒಪಿನಿಯನ್ ತಗೊಳ್ತೀವಿ. ಅಪ್ಪರ ಮೇಲ್ಮನೆಯಲ್ಲಿ ತುಂಬ ಬುದ್ಧಿವಂತರು ಇರ್ತಾರೆ, ಅವ್ರದ್ದು ತಗೊಳ್ತೀವಿ. ಅದ್ರ ಜೊತೆ.